ಗಣಪತಿ ವಿಸರ್ಜನೆ ವಿಚಾರವಾಗಿ ಪೊಲೀಸ್ ಮತ್ತು ಹಿಂದೂ ಮಹಾಸಭಾ ಗಣಪತಿ ಸಂಘಟನೆ ಮಧ್ಯೆ ನಡೆದಿದ್ದ ಗೊಂದಲಕ್ಕೆ ಇಂದು ತೆರೆಬಿದ್ದಿದೆ. ಕಳೆದ 18 ದಿನಗಳಿಂದ ವಿಸರ್ಜನೆಯಾಗದೆ ಉಳಿದಿದ್ದ ಶಿರಗುಪ್ಪ ಗಣಪತಿಗಿಂದು ವಿಸರ್ಜನೆ ಭಾಗ್ಯ ಬಂದಿದೆ. ಆದರೆ ನದಿ ಅಥವಾ ಬಾವಿಯಲ್ಲಿ ವಿಸರ್ಜನೆ ಮಾಡದೆ ಇಟ್ಟ ಸ್ಥಳದಲ್ಲಿಯೇ ನೀರಿನಲ್ಲಿ ಕರಗಿಸುವ ಮೂಲಕ ವಿಸರ್ಜನೆ ಸಮಸ್ಯೆಗೆ ಇತಿಶ್ರೀ ಹಾಡಲಾಗಿದೆ. ಆದರೆ ಪ್ರಕರಣದಲ್ಲಿ ಸಂಘಟಕರು ಮತ್ತು ಪೊಲೀಸರು ಇದರಲ್ಲಿ ಇಬ್ಬರು ಗೆಲ್ಲಲಿಲ್ಲ, ಇಬ್ಬರು ಸೋಲಿಲ್ಲ ಎನ್ನುವಂತಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಹೌದು, ಕಳೆದ ತಿಂಗಳು ಬಳ್ಳಾರಿ ಜಿಲ್ಲೆಯ ಶಿರಗುಪ್ಪದಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದ ಹಿಂದೂ ಮಹಾಸಭಾ ಗಣಪತಿ ವಿಚಾರ ರಾಜ್ಯಮಟ್ಟದಲ್ಲಿ ಗಮನ ಸೆಳೆದಿತ್ತು. ಗಣಪತಿ ವಿಸರ್ಜನೆಗೆ ಮಸೀದಿ ಮುಂದೆ ತೆಗೆದುಕೊಂಡು ಹೋಗುವ ಸಂಘಟಕರ ನಿರ್ಧಾರಕ್ಕೆ ಪೊಲೀಸರು ಅಡ್ಡಿಪಡಿಸಿದ್ರು. ಇದನ್ನ ಸರಿಪಡಿಸಲು ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಬಂದಿದ್ದರೂ ಕೂಡ ಸರಿ ಹೋಗಿರಲಿಲ್ಲ. ಪ್ರಕರಣದ ಸಂಬಂಧ ಇಬ್ಬರನ್ನ ಬಂಧಿಸಿ 36 ಜನರ ವಿರುದ್ಧ 107 ಕೇಸನ್ನ ದಾಖಲು ಮಾಡಲಾಗಿತ್ತು. ಇಷ್ಟೆಲ್ಲ ಆದರೂ ವಿಸರ್ಜನೆ ಮಾರ್ಗ ಬದಲಾವಣೆಗೆ ಮಾತ್ರ ಪೊಲೀಸರು ಒಪ್ಪಿರಲಿಲ್ಲ. ಹೀಗಾಗಿ ಪರೋಕ್ಷವಾಗಿ ಪೊಲೀಸರಿಗೆ ಸೆಡ್ಡು ಹೊಡೆಯುವ ನಿಟ್ಟಿನಲ್ಲಿ ಸಂಘಟಕರು ಗಣಪತಿ ಪ್ರತಿಷ್ಠಾಪನೆ ಮಾಡಿದ ಸ್ಥಳದಲ್ಲಿಯೇ ಕೃತಕವಾಗಿ ನೀರಿನ ಹೊಂಡ ಮಾಡಿ ಗಣಪತಿಯನ್ನ ಕರಗಿಸುವ ಮೂಲಕ ಸಮಸ್ಯೆಗೆ ಇತಿಶ್ರೀ ಹಾಡಿದ್ದಾರೆ.